ಕನ್ನಡ ಭಾಷೆ ಇವತ್ತು ಶ್ರೀಮಂತವಾಗಿದೆ, ನಾವೆಲ್ಲರೂ ಆ ಶ್ರೀಮಂತ ಪರಂಪರೆಯ ವಾರಸುದಾರರು ಅಂತ ಹೇಳಿಕೊಳ್ಳುವುದಕ್ಕೆ, ಹೆಮ್ಮೆ ಪಡುವುದಕ್ಕೆ ಕಾರಣವಾಗಿದ್ದಿದ್ರೆ ಅದು ಪ್ರವಾಸಿ ಕಂಡ ಇಂಡಿಯಾ ಸಂಪುಟ, 8 ಸಂಪುಟ. ಆ ಕಾರಣಕ್ಕಾದರೂ ನಾವು H L ನಾಗೇಗೌಡರನ್ನ ನಿರಂತರವಾಗಿ ಸ್ಮರಿಸಿಕೊಳ್ಬೇಕು. ಒಂದು ದೊಡ್ಡ ಪರಂಪರೆಯನ್ನ, ಅರ್ಜುನ ಜೋಗಿ ಪರಂಪರೆ, ಇವತ್ತು ನಮ್ಮ ಮುಂದೆ Gundappa joshi ಅವರು ಇದ್ದಾರೆ. ಅವ್ರು ಬರೀ ಹಾಡುಗಾರ ಅಂತ ದಯವಿಟ್ಟು ತಿಳ್ಕೊಳ್ಬೇಡಿ. ಅವರು ಹಾಡುಗಾರ ಹೌದು, ಮತ್ತು ಅರ್ಜುನ ಜೋಗಿ ಎಂಬ ಒಂದು ದೊಡ್ಡ ಕಥನ ಪರಂಪರೆಯ ಪ್ರತಿನಿಧಿ ಕೂಡ ಹೌದು. ಹಾಗಾಗಿ ಇವತ್ತು ಅವರಿಗೆ ಸಂದ ಸನ್ಮಾನ ಏನಿದೆ ಅದು Gundappa joshi ಅವರಿಗೆ ಮಾತ್ರ ಅಲ್ಲ, ಅವರು ಪ್ರತಿನಿಧಿಸುವ ಒಂದು ಅತಿ ದೊಡ್ಡ ಜೋಗಿ ಅರ್ಜುನ ಜೋಗಿ ಪರಂಪರೆಗೆ ಕೂಡ ಹೌದು ಅಂತ ಮಹಾನ್ ಕಲಾವಿದರೆ, ಟ್ರಸ್ಟಿ ಶ್ರೀ ಆದಿತ್ಯ ಅವರೇ ಮತ್ತು ಇಲ್ಲಿ ಸೇರಿರುವ ಎಲ್ಲ ಮಹನೀಯರೇ ಮತ್ತು ವಿದ್ಯಾರ್ಥಿಗಳೇ, ಒಂದು ಎರಡು ಬಹಳ ಮಹತ್ವದ ವಿಷಯಗಳನ್ನು ಈಗಾಗಲೇ ನಮ್ಮ ಹಿರಿಯರಾದ ಹಂಪನ ಅವರು ಹೇಳಿದ್ದಾರೆ. H L ನಾಗೇಗೌಡರನ್ನ ನನಗೆ ವೈಯಕ್ತಿಕವಾಗಿ ಗೊತ್ತಿತ್ತು. ನಾನು MA ಮಾಡಿ ಸುಳ್ಯದಲ್ಲಿ ಲೆಕ್ಚರ್ ಆಗಿ ಸೇರಿದಂದಿನಿಂದ ಅವರ ಜೊತೆ ನಮಗೆ ನಿರಂತರವಾದ ಒಂದು ಸಂಪರ್ಕ ಇತ್ತು. ಮಂಗಳೂರಿನಲ್ಲಿ ಅವರು DC ಆಗಿದ್ದರು. ಇಲ್ಲಿ ಹೆಂಗೆ ಜಾನಪದ ಟ್ರಸ್ಟನ್ನು ಅವರು ಕಟ್ಟಿದ್ರು, ಮಂಗಳೂರಿನಲ್ಲಿ ಸೀಮಂತಿಬಾಯಿ ಮೆಮೋರಿಯಲ್ ಮ್ಯೂಸಿಯಮನ್ನು ಕೂಡ ಅವರೇ ಕಟ್ಟಿದ್ರು. ಅವರು DC ಆದ್ದರಿಂದ ಅವರಿಗೆ ಕೆಲವು ಕೆಲವು ಲಾಭಗಳು ಕೂಡ ಇತ್ತು. ಅಂದರೆ ಹಳ್ಳಿಗೆ ಹೋಗಿ ಯಾವುದಾದ್ರು ವಸ್ತು ಹಾಳಾಗ್ತಾ ಇದ್ರೆ, ಇದನ್ನು ಮ್ಯೂಸಿಯಂಗೆ ಕೊಡು ಅಂದರೆ ಜನ ಕೊಡ್ತಾ ಇದ್ರು, ಹೆದರಿ, DC ಅಲ್ವ ಅವರು ಹಾಗೆ. ಆಮೇಲೆ ನೋಡ್ಲಿಕ್ಕೆ ಕೂಡ ಅಜಾನುಬಾಹು, ಪಕ್ಕನೆ ಹೋಗಿ ಮಾತಾಡುವ ಧೈರ್ಯ ನಮಗೆ ಯಾರಿಗೂ ಬರ್ತಿರ್ಲಿಲ್ಲ. ಆದರೆ ಅವರ ಒಳಗೊಬ್ಬ ಮಗು ಇದ್ದ. ಅವನು ಅವರ ಭವ್ಯ ದಿವ್ಯ ಆಕಾರದ ಒಳಗಡೆ ಒಂದು ಮಗು ಕುಳಿತಿದ್ದ. ಆ ಮಗು ಆ ಜಾನಪದವನ್ನು ಬೆಳೆಸುವ ಒಂದು ದೃಷ್ಟಿಕೋನವನ್ನು ಅವರಿಗೆ ಕೊಟ್ಟಿತ್ತು. 1915ರಲ್ಲಿ ಜನಿಸಿದ ಅವರು 2005ರಲ್ಲಿ ತೀರಿಕೊಂಡಾಗ ಸುಮಾರು 90 ವರ್ಷ ಬದುಕಿದ್ರು. ಒಂದು ಸುದೀರ್ಘವಾದ ಪಯಣದಲ್ಲಿ 1960ರಷ್ಟು ಹಿಂದೆಯೇ ಅವರು IAS ಮಾಡಿ ಕೆಲಸಕ್ಕೆ ಸೇರಿದರು. ವಿದ್ಯಾರ್ಥಿಗಳಿರೋದ್ರಿಂದ ಹೇಳ್ತಾ ಇರೋದು ನಾನು. ಅವರು ಬೇರೆ ಉದ್ಯೋಗದಲ್ಲಿ ಇದ್ದಾಗಲೂ ಕೂಡ ನಾನು IAS ಆಗಬೇಕು ಎಂಬ ಒಂದು ಉದ್ದೇಶದಿಂದ 1960ರಷ್ಟು ಹಿಂದೆಯೇ ಅವರು ಅದಕ್ಕೆ ಸೇರಿದರು. ಆಮೇಲೆ 79ರಲ್ಲಿ ಈಗ ಏನು ರಾಮನಗರದಲ್ಲಿ ಇರುವ ಬಹುಶಃ ಕರ್ನಾಟಕದ ಏಕೈಕ ಮತ್ತು ಅತ್ಯುತ್ತಮವಾದ ಜಾನಪದ ವಸ್ತು ಸಂಗ್ರಹಾಲಯ ಇದ್ದರೆ ಅದು ರಾಮನಗರವೇ. ಮತ್ತು ಕರ್ನಾಟಕ ಸರ್ಕಾರ ಅದಕ್ಕೆ ಎಲ್ಲ ರೀತಿಯಿಂದಲೂ ಗರಿಷ್ಠ ಸಹಾಯವನ್ನು ಕೊಡಲೇಬೇಕು. ಯಾಕಂದರೆ ಅದು ಒಂದೇ ಇರುವುದು ನಮ್ಮ ಹತ್ರ. ಈಗ ಮೈಸೂರು ಯೂನಿವರ್ಸಿಟಿಯಲ್ಲಿ ಒಂದು ಜಾನಪದ ವಸ್ತು ಸಂಗ್ರಹಾಲಯ ಇದೆ. ಕ್ಯಾತನಹಳ್ಳಿ ರಾಮಣ್ಣ ಮೊದಲಾದವರೆಲ್ಲ ಪಿ ತಿಪ್ಪೇಸ್ವಾಮಿಯವರು ಅದನ್ನು ಬೆಳೆಸಿದ್ರು. ಜಿ ಶಂಪ ಹಳ್ಳಿ ಹಳ್ಳಿಗಳಿಗೆ ಹೋದರು. ಅಲ್ಲಿ ಇಲ್ಲಿ ನಾವು ಕೂಡ ಅವ್ರ ಜೊತೆ ಹೋಗಿ ವಸ್ತು ತರಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅನೇಕರ ಸಹಾಯದಿಂದ ಆ ಮ್ಯೂಸಿಯಂ ಬೆಳೆಯಿತು. ಆದರೆ ಈಗ ಆ ಮ್ಯೂಸಿಯಂ ನೋಡೋ ಬೇಸರ ಆಗ್ತದೆ ನಮಗೆ. ಯಾಕೆಂತಂದ್ರೆ ಆ ಕಟ್ಟಡ ಅರಮನೆಯ ಒಳಗಡೆ ಜಾಗ ಕೊಟ್ಟರು ಆ ಮ್ಯೂಸಿಯಂಗೆ. ಆ ಅರಮನೆ ಬೀಳ್ತಾ ಇದೆಯಲ್ಲ, ಅರಮನೆ ಸೋರ್ತಾ ಇದೆಯಲ್ಲ, ಆ ಗೋಡೆಗಳೆಲ್ಲ ಬಿರುಕು ಬಿಡ್ತಾ ಇದೆಯಲ್ಲ, ಆ ಅರಮನೆಯನ್ನು ರಿಪೇರಿ ಮಾಡಿ ಆ ಮ್ಯೂಸಿಯಮನ್ನು ಉಳಿಸಿಕೊಳ್ಳೋದಕ್ಕೆ ನಮಗೆ ಆಗಲಿಲ್ಲ. ಕೊನೆಗೆ ಖಾಸಗಿಯವರು, ಇನ್ಫೋಸಿಸ್ ಫೌಂಡೇಶನ್ ಅವರು ಅದು 15 ಕೋಟಿ ರೂಪಾಯಿ ಕೊಟ್ಟು ಆ ಮ್ಯೂಸಿಯಮನ್ನು ಈಗ ರಿಪೇರಿ ಮಾಡ್ತಾ ಇದ್ದಾರೆ. ಅಂದರೆ ನಮಗೆ ನಮ್ಮ ಅತ್ಯಮೂಲ್ಯ ಸಂಗ್ರಹಗಳನ್ನು ಕಾಪಾಡಿಕೊಳ್ಳೋದಕ್ಕೆ ನಮಗೆ ಆಗ್ತಾ ಇಲ್ಲ, ಸರ್ಕಾರಗಳಿಗೂ ಆಗ್ತಾ ಇಲ್ಲ. ಯಾಕಂದರೆ ಸರ್ಕಾರದ ಆದ್ಯತೆಗಳು ಬದಲಾಗ್ತಾ ಇರ್ತವೆ. ಅವು ಯಾವುದೋ ಒಂದು ಸಂಸ್ಥೆಗೆ ನಿರಂತರವಾಗಿ ಕೊಟ್ಟು ಆ ಥರ ಇರೋದಿಲ್ಲ. ಅದು ನಮ್ಮ ರಾಜಕಾರಣ ಗೊತ್ತಿರುವವರಿಗೆ ಅದರ ಬಗ್ಗೆ ನಾನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಈ ಆದ್ಯತೆಗಳು ಬದಲಾಗ್ತಾ ಹೋದಾಗ ಈ ಥರದ ಸಂಸ್ಥೆಗಳು ಹಿಂದೆ ಬಿದ್ದು ಬಿಡ್ತವೆ. ಸೊ ಇಂಥ ಒಂದು ಕಠಿಣ ಸಂದರ್ಭದಲ್ಲಿಯೂ ಕೂಡ ಯಾವುದೇ ತೊಂದರೆಗೆ ಒಳಗಾಗದೆ ಆ ಒಂದು ಜಾನಪದ ಟ್ರಸ್ಟನ್ನು ಬೆಳೆಸಿಕೊಂಡು ಬಂದಿರುವ ಟ್ರಸ್ಟಿಗಳು, ಅವರ ಮನೆತನದವರು, H L ನಾಗೇಗೌಡರ ಮಗಳು ಇಂದಿರಾ ಅವರ ಜೊತೆ ನನಗೆ ನೇರವಾದ ಸಂಪರ್ಕ ಇತ್ತು. ಅವರಿಗೆ ನಿಜವಾಗಲೂ ನಮ್ಮ ಕನ್ನಡಿಗರು ನೀವೆಲ್ಲರೂ ಕೂಡ ಕೃತಜ್ಞರಾಗಿರಬೇಕು. ಯಾಕಂದರೆ ಒಂದು ಜೀವಂತವಾದ ವಸ್ತು ಸಂಗ್ರಹಾಲಯವನ್ನು ಅವರು ನಮ್ಮ ಮುಂದೆ ಉಳಿಸಿದ್ದಾರೆ ಮತ್ತು ಮುಂದೆ ತೆಗೆದುಕೊಂಡು ಹೋಗುವುದಕ್ಕೆ ಸಾಕಷ್ಟು ಪ್ರಯತ್ನಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಬೋರ್ಲಿಂಗೇನವರು ಅದರ ಚಾರ್ಜ್ ತಕ್ಕೊಂಡ ಕೂಡಲೇ ಅದಕ್ಕೆ ಯುನೆಸ್ಕೋ ಮಾನ್ಯತೆ ಕೂಡ ಬಂತು. ಸ್ವಲ್ಪ ಲಕ್ಕಿ ಮನುಷ್ಯ ಅವರು. ಅವರ ಆ ಲಕ್ಕಿ ಏನಿದೆ, ಲಕ್ ಏನಿದೆ, ಅದು ಇನ್ನೂ ಕೂಡ ಮುಂದುವರೆದು ಟ್ರಸ್ಟ್ ಇನ್ನೂ ಕೂಡ ಬೆಳೀಲಿ. ಅದು ನಾಗೇಗೌಡರ ಬಗ್ಗೆ ಒಂದು ಮಾತು ಇಲ್ಲಿ ವಿದ್ಯಾರ್ಥಿಗಳಿರೋಂದ್ರೆ ಹೇಳ್ತೇನೆ. ಅವರು 40 ಪುಸ್ತಕಗಳನ್ನು ಬರೆದಿದ್ದಾರೆ. ಅದರಲ್ಲಿ ಕಾದಂಬರಿ ಬರೆದಿದ್ದಾರೆ ಅವರು. ಅವರ ದೊಡ್ಡ ಮನೆ ಕಾದಂಬರಿ ನೋಡಿ, ಕುವೆಂಪು ಅವರ ಕಾನೂರು ಹೆಗ್ಗಡತಿ ಮತ್ತು ಮಲೆಗಳಲ್ಲಿ ಮದುಮಗಳಲ್ಲಿ ಕಾನೂರು ಹೆಗ್ಗಡತಿಯನ್ನು ಗಮನದಲ್ಲಿ ಇಟ್ಟುಕೊಂಡ್ರೆ ಆ ಮಾದರಿಯಲ್ಲಿ ರಚಿತವಾದ ಇನ್ನೊಂದು ಕೃತಿ ಕನ್ನಡದಲ್ಲಿದ್ದರೆ ದೊಡ್ಡ ಮನೆ ಅದು. ಗ್ರಾಮಾಯಣ ಅಂತ ರಾವ್ ಬಹದ್ದೂರ್ ಒಂದು ಕಾದಂಬರಿ ಬರೆದ್ರು, ಉತ್ತರ ಕರ್ನಾಟಕದ ಒಂದು ಮನೆತನದ ಕತೆ ಅದು. ಇತ್ತೀಚೆಗೆ ರಾಘವೇಂದ್ರ ಪಾಟೀಲರು ಅಂಥದೇ ಒಂದು ಮನೆತನದ ಕಾದಂಬರಿಯನ್ನು ಬರೆದ್ರು. ಕಾರಣಾಂತರಗಳಿಂದ ವಿಮರ್ಶಕರ ಅವಜ್ಞೆಯೋ ಅಥವಾ ಇತ್ತೀಚಿನ ಮಕ್ಕಳು ಓದ್ತಾ ಇಲ್ವೋ ಅಥವಾ ವಿಶ್ವವಿದ್ಯಾಲಯಗಳ ಕನ್ನಡ ವಿಭಾಗಗಳು ತಮಗೆ ತಾವೇ ಔಟ್ಡೇಟ್ ಆಗ್ತಾ ಇದ್ದವೋ ಏನೋ ಗೊತ್ತಿಲ್ಲ, ನಾಗೇಗೌಡರ ಸಾಹಿತ್ಯ ಕೃತಿಗಳ ಬಗ್ಗೆ ಬೃಹತ್ ಮಟ್ಟದ ಮುಖ್ಯ ರೀತಿಯಲ್ಲಿ ಚರ್ಚೆಗಳೇ ಆಗ್ತಾ ಇಲ್ಲ. ಹಾಗಾಗಿ ದೊಡ್ಡ ಮನೆ ಮರೆತು ಬಿಟ್ಟಿದ್ದೇವೆ. ಎಷ್ಟೊಳ್ಳೆ ಕಾದಂಬರಿ, ದೊಡ್ಡ ಮನೆ ಮರೆತು ಬಿಟ್ಟಿದ್ದೇವೆ ನಾವು. ಸೊನ್ನೆಯಿಂದ ಸೊನ್ನೆಗೆ ಅಂತ ಇನ್ನೊಂದು ಕಾದಂಬರಿ ಬರೆದಿದ್ದಾರೆ, ನವ್ಯ ಮಾದರಿಯ ಕಾದಂಬರಿ ಅದು, ತುಂಬ ಒಳ್ಳೆಯ ಕಾದಂಬರಿ ಅದು. 3 ಕಾದಂಬರಿಗಳ ಬಗ್ಗೆ ಯಾಕೆ ಕನ್ನಡ ವಿಮರ್ಶೆ ಹೆಚ್ಚು ಮಾತಾಡ್ತಾ ಇಲ್ಲ, ಸೆಮಿನಾರ್ಗಳಾಗ್ತಾ ಇಲ್ಲ, ಮೌನವಾಗಿದೆ ಅಂತ ನನಗೆ ಗೊತ್ತಿಲ್ಲ. ಬಟ್ ನೀವು ವಿದ್ಯಾರ್ಥಿಗಳು ಇರೋದ್ರಿಂದ ಹೇಳ್ತಾ ಇದ್ದೀನಿ, ಆ ಕಾದಂಬರಿಗಳನ್ನ ನಾವು ಓದಬೇಕು. ಈಗಾಗಲೇ ಹಂಪನವರು ಹೇಳಿದ ಹಾಗೆ ಪ್ರವಾಸಿ ಕಂಡ ಇಂಡಿಯಾ ನೋಡಿ, ಭಾರತ ದೇಶದ ಒಂದು ಭೌಗೋಳಿಕ ಪರಿಸ್ಥಿತಿ, 3 ಕಡೆ ಕಡಲು, ಆಮೇಲೆ ಆ ಕಡೆ ಸಿಂಧೂ ನದಿಯಿಂದ ಆ ಕಡೆ ಬರಲಿಕ್ಕೆ ಖೈಬರ್ ಬೋಲಾನ್ ಕಣಿವೆ, ಈ ಆಯಕಟ್ಟಿನ ಒಂದು ಊರಿಗೆ ಬಹಳ ಶತಮಾನಗಳಿಂದ ಜನಗಳು ಬರ್ತಾ ಇದ್ರು. ಬಂದವರು ದೇಶದಲ್ಲಿ ಕೆಲವರು ನೆಲೆ ನಿಂತರು, ಕೆಲವರು ಇಲ್ಲಿಯ ಹುಡುಗಿಯರನ್ನು ಮದುವೆಯಾಗಿ ಕರ್ಕೊಂಡು ಹೋದ್ರು, ಕೆಲವರು ಸ್ವಲ್ಪ ಕಾಲ ನಿಂತು ವಾಪಸ್ ಹೋದ್ರು, ಕೆಲವರು ಇಲ್ಲೇ ಸಮಾಧಿ ಆದರು. ಅದು ದೊಡ್ಡ ಚರಿತ್ರೆ ಅದು.
ಹಾಗೆ ಬಂದವರು ಈ ಭಾರತದ ಮೇಲೆ ಏನು ಬರೆದಿದ್ದಾರೆ ಎಂಬುದನ್ನು ಸಂಗ್ರಹಿಸುವುದೇ ಒಂದು ದೊಡ್ಡ ಕೆಲಸ. ಅದು ಒಂದು ವಿಶ್ವವಿದ್ಯಾಲಯ ಮಾಡಬೇಕಾದ ಕೆಲಸ, ಒಂದು ದೊಡ್ಡ ಸಂಸ್ಥೆ ಮಾಡಬೇಕಾದಂಥ ಕೆಲಸ. DC ಕೆಲಸ ಮಾಡ್ತಾ H L ನಾಗೇಗೌಡರು ಆ ಕಾಲದಿಂದ, ಟಾಲಮಿಯ ಕಾಲದಿಂದ ಭಾರತಕ್ಕೆ ಬಂದಂಥ ವಿದೇಶಿ ಪ್ರವಾಸಿಗರನ್ನ ಪತ್ತೆ ಹಚ್ಚಿ ಅವರು ಬೇರೆ ಬೇರೆ ಭಾಷೆಯಲ್ಲಿ ಬರೆದಿರೋದನ್ನು ಇಂಗ್ಲೀಷಿಗೆ ತರ್ಜುಮೆ ಮಾಡಿಸಿ ಅಲ್ಲಿಂದ ಅದನ್ನು ಕನ್ನಡಕ್ಕೆ ತಂದು 8 ಸಂಪುಟಗಳನ್ನು ಕೊಟ್ಟರಲ್ಲ, ಅತ್ಯಂತ ದೊಡ್ಡ ಕೊಡುಗೆ ಕನ್ನಡಕ್ಕೆ. ಕನ್ನಡ ಭಾಷೆ ಇವತ್ತು ಶ್ರೀಮಂತವಾಗಿದೆ, ನಾವೆಲ್ಲರೂ ಆ ಶ್ರೀಮಂತ ಪರಂಪರೆಯ ವಾರಸುದಾರರು ಅಂತ ಹೇಳಿಕೊಳ್ಳುವುದಕ್ಕೆ, ಹೆಮ್ಮೆ ಪಡುವುದಕ್ಕೆ ಕಾರಣವಾಗಿದ್ದಿದ್ರೆ ಅದು ಪ್ರವಾಸಿ ಕಂಡ ಇಂಡಿಯಾ ಸಂಪುಟ, 8 ಸಂಪುಟ. ಆ ಕಾರಣಕ್ಕಾದರೂ ನಾವು H L ನಾಗೇಗೌಡರನ್ನ ನಿರಂತರವಾಗಿ ಸ್ಮರಿಸಿಕೊಳ್ಬೇಕು. ಇವತ್ತಿಗೂ ಕೂಡ ನಮಗೆ ಆ ಮೂಲ ಕೃತಿಗಳು ಸಿಗ್ತಾ ಇಲ್ಲ. ಪರ್ಷಿಯಾದಲ್ಲಿ ಸಿಗ್ತವೆ, ಅರೇಬಿಕ್ನಲ್ಲಿ ಸಿಗ್ತವೆ, ಪೋರ್ಚುಗೀಸ್ನಲ್ಲಿ ಸಿಗ್ತವೆ, ಯುರೋಪಿನ ಬೇರೆ ಬೇರೆ ಭಾಷೆಗಳಲ್ಲಿ ಸಿಗ್ತವೆ. ಅದರೆಲ್ಲವನ್ನು ಹೇಗೆ ತಂದರು ಎಂಬುದೇ ಒಂದು ವಿಸ್ಮಯಕರವಾದಂಥ ಕೆಲಸ. ಹಾಗಾಗಿ ಅವರು ಮಾಡಿದ ಕೆಲಸ ಈಗಾಗಲೇ ಹಂಪನ ಅವರು ಹೇಳಿದಾಗೆ ಬೆಟ್ಟದಿಂದ ಬಟ್ಟಲಿಗೆ ಅಂತ ಕಾಫಿಯ ಬಗೆಗೆ ಅವರು ನಡೆಸಿದ ಸಂಶೋಧನೆ ತುಂಬ ಚೆನ್ನಾಗಿರುವ ಪುಸ್ತಕ. ಅಯೋವಾ ಯೂನಿವರ್ಸಿಟಿಯಲ್ಲಿ ಒಬ್ಬರು ಪ್ರೊಫೆಸರ್ ಇದ್ದಾರೆ, ಫಿಲಿಪ್ ಲಟ್ಗೆಂಡಾರ್ಫ್ ಅಂತ ಅವರ ಹೆಸರು, ಲಟ್ಗೆಂಡಾರ್ಫ್ ಅಂತ. ಅಯೋವಾ ಯೂನಿವರ್ಸಿಟಿಯಲ್ಲಿ ಅವರು ಹಿಂದಿ ಪಾಠ ಮಾಡ್ತಾ ಇದ್ರು. ನಮ್ಮ ಕನ್ನಡದ DR Nagaraj ಅವರ ಬಹಳ ಒಳ್ಳೆಯ ಫ್ರೆಂಡ್ ಅವರು. ಆ ಲಟ್ಗೆಂಡಾರ್ಫ್ ಒಂದು ಪುಸ್ತಕ ಬರೆದರು ಟೀಯ ಮೇಲೆ, ಚಹಾ ಎಂಬುದು ಭಾರತಕ್ಕೆ ಎಲ್ಲಿಂದ ಬಂತು, ಹೇಗೆ ಬಂತು, ಯಾವ ಕಾಲದಲ್ಲಿ ಬಂತು, ಭಾರತೀಯರು ಚಹಾವನ್ನು ಎಷ್ಟು ಸರ್ತಿ ದಿನಕ್ಕೆ ಕುಡಿತಾರೆ, ಹೇಗೆ ಕುಡಿತಾರೆ, ಯಾವ ಬಗೆಯ ಚಹಾವನ್ನು ಕುಡಿತಾರೆ, ಮತ್ತು ಚಹಾಕ್ಕೆ ಇವತ್ತಿರುವ ಮಾರುಕಟ್ಟೆ ಏನು, ಮಾರುಕಟ್ಟೆಯ ಏರ್ಬೀಳುಗಳೇನು, ಟಾಟಾ ಹೇಗೆ ಅದಕ್ಕೆ ಪ್ರವೇಶ, ಇದು ಇಡೀ ಚಹಾದ ಬಗೆಗಿನ ಒಂದು ದೊಡ್ಡ ಪುರಾಣವನ್ನು ಲಟ್ಗೆಂಡಾರ್ಫ್ ಒಬ್ಬರು ಬರೆದ್ರೆ, ಕಾಫಿ ಬಗೆಗಿನ ಪುರಾಣವನ್ನು ಬರೆದ ಇನ್ನೊಬ್ಬರು ಅಂದರೆ H L ನಾಗೇಗೌಡರು. ಇನ್ನು ಯಾರೂ ಇಲ್ಲ, ಇನ್ನು ಯಾರೂ ಇಲ್ಲ. ನಾವು ಕಾಫಿ ಕುಡಿಯೋ ಫೋಟೋ ಹಾಕ್ತೇವೆ ಫೇಸ್ಬುಕ್ನಲ್ಲಿ, ಬಟ್ ಆ ಕಾಫಿ ಎಲ್ಲಿಂದ ಬಂತು, ಬಾಬಾ ಬುಡನ್ಗಿರಿ ಎಂಬ ಹೆಸರು ಯಾಕೆ ಬಂತು, ಅಲ್ಲಿಗೆ ಕಾಫಿ ಬೀಜ ಯಾರು ತಂದರು, ಅಲ್ಲಿ ಬಾಬಾ ಬುಡನ್ಗಿರಿಯಲ್ಲಿ ಕಾಫಿ ಬೀಜವನ್ನು ನೆಟ್ಟ ಮೇಲೆ, ಅಲ್ಲಿ ಬಾಬಾ ಬುಡನ್ಗಿರಿಯ ಸುತ್ತ ಕಾಫಿ ಬೆಳೆ ಬೆಳೆದ ಮೇಲೆ ಈಗ ಅದು ಹೇಗೆ ಬಾಬಾ ಬುಡನ್ಗಿರಿ ಅಲ್ಲ ಇನ್ಯಾವುದೋ ಒಂದು ಹಿಂದೂ ದೇವಸ್ಥಾನ ಅಂತ ಹೇಳಿ ಅಲ್ಲಿ ರಾಜಕೀಯ ಮಾಡಿ, ಆ ರಾಜಕೀಯದಿಂದ ಇನ್ಯಾರೋ ಚುನಾವಣೆಯಲ್ಲಿ ಗೆದ್ದು ಇವತ್ತು ಕಾಫಿ ಬೀಜ ಕಾಫಿ ಬೀಜವಾಗಿ ಉಳಿದಿಲ್ಲ. ಕಾಫಿ ಬೀಜ ಒಂದು ರಾಜಕೀಯದ ಅಸ್ತ್ರವಾಗಿ ಕರ್ನಾಟಕದಲ್ಲಿ ಉಳಿದಂಥ ಸಂದರ್ಭದಲ್ಲಿ ಆ ರಾಜಕೀಯದಿಂದ ತಪ್ಪಿಸಿಕೊಂಡು ವರ್ತಮಾನ ಕಾಲದ ಕೆಟ್ಟ ರಾಜಕೀಯ ತಂದೊಡ್ಡುವ ಒತ್ತಡಗಳನ್ನು ಬಿಡಿಸಿಕೊಂಡು ನಮಗೆ ಟೀ ಬಗ್ಗೆ ಓದಲಿಕ್ಕೆ ಸಾಧ್ಯ ಆಗಬೇಕು, ಕಾಫಿ ಬಗ್ಗೆ ಓದಲಿಕ್ಕೆ ಸಾಧ್ಯ ಆಗಬೇಕು, ಬಾಬಾ ಬುಡನ್ಗಿರಿಗೆ ಹೋಗ್ಲಿಕ್ಕೆ ಕೂಡ ಸಾಧ್ಯ ಆಗಬೇಕು. ಇಂಥ ಒಂದು ಸಾಧ್ಯತೆಗಳ ಬಗೆಗೆ ಬೆಳಕು ತೋರಿಸಿದವರು H L ನಾಗೇಗೌಡರು. ಹೀಗಾಗಿ ನಾಗೇಗೌಡರು ಕವಿಯವರು, ಜಾನಪದ ತಜ್ಞ. ನೋಡಿ, ನೀವು ಯಾರಾದರೂ ಸಾಧ್ಯ ಆದರೆ ಅವರು ಬರೆದ ಪುಸ್ತಕ ಪದವವೇ ನಮ್ಮ ಎದೆಯಲ್ಲಿ ಓದಬೇಕು. ಎಷ್ಟು ಚೆನ್ನಾಗಿದೆ ನೋಡಿ. ಸೋಬಾನೆ ಚಿಕ್ಕಮ್ಮನ ಪದಗಳು ಓದಿ, ಉತ್ತರ ಕರ್ನಾಟಕದ ಜಾನಪದ ಕಥೆಗಳು ಅಂತ ಒಂದು ಪುಸ್ತಕ ತಂದರು, ಅದು ಓದಿ. ಇವೆಲ್ಲ ಅವರು ಆ ಕಾಲದಲ್ಲಿ ಸಂಗ್ರಹ ಮಾಡೋದ್ರ ಜೊತೆಗೆ ಅವ್ರ ಹತ್ರ ಒಂದು ಹಳೆ ಟೇಪ್ ರೆಕಾರ್ಡ್ ಇತ್ತು, ನನಗೆ ಇನ್ನೂ ಕೂಡ ನೆನಪಿದೆ ಅದು. ಆ ಟೇಪ್ ರೆಕಾರ್ಡ್ ಈಗನ ಹಾಗಿಲ್ಲ, ಹೀಗೆ ಮೇಲಿಂದ ಒತ್ತಿದ್ರೆ ಅದು ಟೇಪ್ ಓಡೋದು, ಅದು ಟೇಪ್ ಓಡೋದು, ಹಿಂಗೆ ಒತ್ತಬೇಕು, ಟೇಪ್ ಹಾಕಬೇಕು. ಇವರು ಅಲ್ಲಿ ಒಂದು ಸಾರಿ ರಾಮನಗರದಲ್ಲಿ ನಾವೆಲ್ಲ ಇದ್ದೀವಿ, ಒಬ್ಬರನ್ನು ಕರೆಸಿದ್ರು, ನೀವು ರೆಕಾರ್ಡ್ ಮಾಡಬೇಕು. ಅವಳು ಹಾಡ್ತಾ ಇದ್ಲು, ಟೇಪ್ ಮುಗಿದೋಯ್ತು. ಏ ನಿಲ್ಲಮ್ಮ ತಾಯಿ, ನಿಲ್ಲಿಸ್ಬಿಟ್ರು. ಆಮೇಲೆ ಇನ್ನೊಂದು ಟೇಪ್ ತಂದು ಹಾಕುವಾಗ 15 ನಿಮಿಷ. ಈಗ ಆಧುನಿಕ ರೆಕಾರ್ಡಿಂಗ್ ನಾವು ಹಾಗೆ ಮಾಡಲ್ಲ, ನಾವು ಒಂದು ಏನು ತೊಂದರೆ ಆಗದಾಗೆ ರೆಕಾರ್ಡಿಂಗ್ ಆಗಬೇಕು ಅಂತ ಮಾಡ್ತೀವಿ. ಬಟ್ ಅವರ ಹಳೆಯ ಕ್ರಮದ ರೆಕಾರ್ಡಿಂಗ್ ಅದನ್ನು ಅಚ್ಚುಕಟ್ಟಾಗಿ ಮಾಡಿದರು. ಏನನ್ನು ರೆಕಾರ್ಡ್ ಮಾಡಿದ್ದಾರೆ ಅದನ್ನು ಹಾಗೆ ಟ್ರಾನ್ಸ್ಕ್ರೈಬ್ ಮಾಡಿ ಅದನ್ನು ಪ್ರಿಂಟ್ ಮಾಡಿದರು. ಹಾಗಾಗಿ ಸೋಬಾನ ಚಿಕ್ಕಮ್ಮನ ಪದಗಳು, ಕರ್ನಾಟಕದ ಜನಪದ ಕಥೆಗಳು, ಪದವವೇ ನಮ್ಮ ಎದೆಯಲ್ಲಿ, ಮೈಲಾರಲಿಂಗನ ಕಾವ್ಯ ನೋಡಿ. ಅವರು ಇದ್ದಿದ್ದು ಈ ಕಡೆ, ಆದರೆ ಮೊದಲ ಬಾರಿಗೆ ಮೈಲಾರ ಬಳ್ಳಾರಿ ಜಿಲ್ಲೆಯ ಹಡಗಲಿ ತಾಲೂಕಿನ ಅಲ್ಲಿ ಇರುವ ಮತ್ತು ಮಹಾರಾಷ್ಟ್ರದ ಒಂದು ದೈವ, ಕರ್ನಾಟಕದ ಒಂದು ದೈವ ಖಂಡೋಬ, ಅಲ್ಲಿಯ ಖಂಡೋಬ ಇಲ್ಲಿಯ ಮೈಲಾರ, ಎರಡು ಅಭೇದ್ಯ ದೈವಗಳು ಇವು. ಮಹಾರಾಷ್ಟ್ರದಲ್ಲಿ ಖಂಡೋಬ ಆಗ್ತಾನೆ, ಕರ್ನಾಟಕದಲ್ಲಿ ಮೈಲಾರ ಆಗ್ತಾನೆ, ಆಂಧ್ರದ ಮೀನಗುಂದಿಯಲ್ಲಿ ಇನ್ನೊಂದು ರೂಪ ಪಡ್ಕೊಳ್ತಾನೆ. ಒಂದೇ ದೈವ ಬೇರೆ ಬೇರೆ ಸಾಂಸ್ಕೃತಿಕ ಲೋಕಗಳಿಗೆ ಹೋದಾಗ ಬೇರೆ ಬೇರೆ ರೂಪಗಳನ್ನು ಧರಿಸ್ತಲ್ಲ. ಇದನ್ನು ಗಮನಿಸಿಕೊಂಡು ಮೈಲಾರಲಿಂಗನ ಹಾಡನ್ನ ಮೊದಲ ಬಾರಿಗೆ ಸಂಗ್ರಹಿಸಿಕೊಟ್ಟವರು ನಮಗೆ H L ನಾಗೇಗೌಡರು ಮೊದಲ ಬಾರಿಗೆ. ಆಮೇಲೆ ನಮಗೆ ಸಂಗ್ರಹಿಸಿಕೊಟ್ಟವರು ನೇಗಿನ ಹಾಳರು, ಕರ್ನಾಟಕ ಯೂನಿವರ್ಸಿಟಿಯ ನೇಗಿನ ಹಾಳರು ಅದರ ಬಗ್ಗೆ ಒಂದು ಥೀಸಿಸ್ ತಂದರು. ಹೀಗೆ 80ರ ದಶಕದಲ್ಲಿ ನಾವೆಲ್ಲ ಜಾನಪದ ಅಂದರೆ ಏನು ಅಂತ ಕಣ್ಣು ಬಿಡ್ತಿರುವ ಹೊತ್ತಿಗೆ 60ರ ದಶಕದ ಉತ್ತರಾರ್ಧದಲ್ಲಿ ಜಾನಪದ ಅಂದರೆ ಏನು ಅಂತ ಗೊತ್ತಿಲ್ಲದಿರುವ ಕಾಲದಲ್ಲಿ ಜಾನಪದದಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡಿ ಇವತ್ತು ನಮಗೆಲ್ಲ ಮುಂದೆ ಹೋಗುವುದಕ್ಕೆ ಆರಂಭಿಕ ಹೆಜ್ಜೆಗಳನ್ನು ದಿಟ್ಟವಾಗಿ, ಪರಿಣಾಮಕಾರಿಯಾಗಿ, ಪ್ರಯೋಜನಕಾರಿಯಾಗಿ ಇಟ್ಟವರು H L ನಾಗೇಗೌಡರು. ಅವರ ಹೆಸರನ್ನು ಉಳಿಸುವುದಕ್ಕೆ ಟ್ರಸ್ಟ್ 1 ಲಕ್ಷ ರೂಪಾಯಿ ಮೊತ್ತದ ಒಂದು ಪ್ರಶಸ್ತಿಯನ್ನ ಇವತ್ತು ಕೊಡ್ತಾ ಇದೆ. ಅದನ್ನ ಮೊದಲು ಕೊಟ್ಟಾಗ ನಾನು ಇಲ್ಲಿದ್ದೆ, ಬೆಂಗಳೂರಿಗೆ ಬಂದಿದ್ದೆ. ತೀಜನ್ ಬಾಯಿ ಅವರಿಗೆ ಕೊಟ್ಟರು, ಮಧ್ಯಪ್ರದೇಶದ ತೀಜನ್ ಬಾಯಿ. ಬಹುಶಃ ನಿಮ್ಮಲ್ಲಿ ಎಷ್ಟು ಜನ ಕೇಳಿದಿರೋ ಗೊತ್ತಿಲ್ಲ, ನೀವು ಯಾರಾದರೂ ಗೂಗಲ್ ಮಾಡಿದರೆ ತೀಜನ್ ಬಾಯಿ ಅಂತ ಗೂಗಲಲ್ಲಿ ಹೋಗಿ ಕೇಳಿ ನಿಮಗೆ ಆಕೆ ಪ್ರತ್ಯಕ್ಷ ಆಗ್ತಾಳೆ. ಪಂಡ್ವಾನಿ ಅವಳ ಪರಂಪರೆ. ಪಂಡ್ವಾನಿ ಹೆಂಗೆ ಅರ್ಜುನ ಜೋಗಿ ಒಂದು ಪರಂಪರೆಯೋ, ಆ ಪಂಡ್ವಾನಿ ಇನ್ನೊಂದು ಪರಂಪರೆ. ಅದು ಪಾಂಡವರ ಕಥೆಯನ್ನ ಬಾಯ್ದರೆಯಾಗಿ ತೀಜನ್ ಬಾಯಿ, ಮಧ್ಯಪ್ರದೇಶದ ತೀಜನ್ ಬಾಯಿ ಹೇಳಿದಷ್ಟು ಚಂದ ಬೇರೆ ಯಾರೂ ಹೇಳಲಿಕ್ಕಿಲ್ಲ ಅಂತ ಕಾಣ್ತದೆ. ಬೇರೆ ಬೇರೆ ಥರ ಹೇಳ್ತಾರೆ, ಬೇರೆ ಬೇರೆ ಥರ ಹೇಳ್ತಾರೆ. ಆದರೆ ಈ ಮೊದಲ 2015 ಅಂತ ಕಾಣ್ತದೆ, ಅದನ್ನು ಅತ್ಯುತ್ತಮವಾದ ಕಲಾವಿದ ತೀಜನ್ ಬಾಯಿಗೆ ಕೊಟ್ಟರು. ಆಮೇಲೆ ರಾಜಸ್ಥಾನದ ಕಲಾವಿದರಿಗೆ ಮುಕ್ತರ ಅಲಿಗೆ ಕೊಟ್ಟರು, ಆಮೇಲೆ ಚಿಸ್ತಿಗೆ ಕೊಟ್ಟರು, ಆಮೇಲೆ ಬೆಳಗಲ್ಲು ವೀರಣ್ಣನಿಗೆ ಕೊಟ್ಟರು. ಇದು ಏನು ಅಂದರೆ ಈ ಸಿಲೆಕ್ಷನ್ ಪ್ರೋಸೆಸ್ ಎಷ್ಟು ಚೆನ್ನಾಗಿದೆ ನೋಡಿ. ಜಾನಪದ ಟ್ರಸ್ಟ್ ಯಾವ ಒತ್ತಡಗಳಿಗೂ ಒಳಗಾಗದೆ, ಯಾವ ರಾಜಕೀಯ ಒತ್ತಡಗಳು ಇಲ್ಲದೆ, ಬಯಾಸ್ ಅಂತ ಹೇಳ್ತೀವಲ್ಲ, ಪೂರ್ವಾಗ್ರಹಗಳಿಲ್ಲದೆ ಕಲಾವಿದ, ಆ ಕಲಾವಿದನಿಗೆ ನಾಗೇಗೌಡರ ಹೆಸರಿನ ಒಂದು ಪ್ರಶಸ್ತಿ ಅದು ಸರಿಯಾಗಿ ಸಲ್ಲಬೇಕು ಎಂಬ ಏಕೈಕ ಉದ್ದೇಶದಿಂದ ವಸ್ತುನಿಷ್ಠವಾಗಿ ಶುದ್ಧಾಂಗವಾಗಿ ಕೆಲಸ ಮಾಡಿ ಈ ಪ್ರಶಸ್ತಿ ಕೊಡ್ತಾ ಇದ್ದಾರಲ್ಲ, ಇದನ್ನು ನಾವು ಮೆಚ್ಚಿಕೊಳ್ಬೇಕು ಮತ್ತು ಅಭಿನಂದಿಸಬೇಕು. ಟ್ರಸ್ಟಿಗೆ ಬಹಳ ದೊಡ್ಡ ಕೆಲಸ ಇದೆ. ದಯವಿಟ್ಟು ಇದನ್ನು ಮುಂದುವರಿಸಿ. ಯಾವ ಒತ್ತಡಗಳಿಗೂ ಹಣಕ್ಕೆ ಇತ್ಯಾದಿಗಳಿಗೆ ಬಲಿಯಾಗದೆ ಈ ಪ್ರಶಸ್ತಿ ಪರಂಪರೆ ನೀವು ಕೊಡ್ತಾ ಇದ್ದೀರಿ, ಇದು ಕರ್ನಾಟಕಕ್ಕೆ ಮಾದರಿ ಆಗುವ ಹಾಗಿದೆ. ಇದು ಮುಂದುವರಿ. ಆನಂದ ಗುಡ್ಡಪ್ಪ ಜೋಗಿಗಳ ಬಗ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ನಾನು ಕನ್ನಡ ವಿಶ್ವವಿದ್ಯಾಲಯದ 90ರ ದಶಕದಲ್ಲಿನೇ ಗುಡ್ಡಪ್ಪ ಜೋಗಿ ಅವರ ಹಾಡು ಕೇಳ್ತಾ ಇದ್ದೆ. ಅವರು ಈಗ ಸ್ವಲ್ಪ ಬೇರೆ ಥರ ಹಾಡ್ತಾರೆ ಅವರು. ಬಟ್ 30 ವರ್ಷದ ಹಿಂದೆ ನೋಡಿ, ನಮ್ಮಲ್ಲಿ ಈ ವಚನ ಪರಂಪರೆಯನ್ನು ಹಾಡುವುದಿದೆ, ಆಮೇಲೆ ದಾಸ ಪರಂಪರೆಯಲ್ಲಿ ಹಾಡುವುದಿದೆ. ಕನಕದಾಸರು ಕೀರ್ತನೆಗಳನ್ನು ಭಜನೆ ಹಾಡುವ ಪರಂಪರೆ ನಮ್ಮಲ್ಲಿದೆ, ಗಮಕ ಹಾಡುವ ಪರಂಪರೆ ನಮ್ಮಲ್ಲಿದೆ. ವಚನಗಳನ್ನು ಹಾಡುವುದು ಹೇಗೆ? ಬತ್ತೀಸ ರಾಗವ ಹಾಡುವೇನು ಅಂತ ಹೇಳ್ತಾನೆ ಅವನು ಬಸವಣ್ಣ. ಅಂದ್ರೆ 32 ಥರದ ರಾಗಗಳಲ್ಲಿ ಹಾಡ್ತೇನೆ ಅಂತ. ಆದರೆ ಇನ್ನೊಂದು ಕಡೆ ಹೇಳ್ತಾನೆ, ನಾದಪ್ರಿಯನು ಶಿವನಲ್ಲ, ನಾದಪ್ರಿಯನು ಶಿವನಲ್ಲ. ಆದ್ದರಿಂದ ನಾನು ಬತ್ತೀಸ ರಾಗದಲ್ಲಿ ಹಾಡಿದಾಗಲೂ ಕೂಡ ಈ ರಾಗದಲ್ಲಿ ಹಾಡಿದ್ರೆ ದೇವರು ಪ್ರತ್ಯಕ್ಷ ಆಗ್ತಾನೆ ಅಂತ ನಂಬಬೇಡಿ ಅಂತ ಬಸವಣ್ಣ ತಾನು ಹೇಳಿದ್ದನ್ನೇ ತಾನೇ ಒಡೆದು ಭಕ್ತಿಪ್ರಿಯ ಅಂತ ಹೇಳ್ತಾನೆ. ಸೊ ಈ ಸಾಹಿತ್ಯವನ್ನ ಜನಗಳಿಗೆ ತಲುಪಿಸುವ ರೀತಿ ಸಂಗೀತದ ಮೂಲಕ ಬೇರೆ ಬೇರೆ ರೀತಿಯಿಂದ, ಭಜನೆಗಳ ರೀತಿ ಒಂದು, ಕನಕದಾಸರ ರೀತಿ ಒಂದು, ಆಮೇಲೆ ಸುಳಾದಿಗಳ ರೀತಿ ಒಂದು, ಗಮಕದ ರೀತಿ ಒಂದು, ಹರಿಕತೆಯ ರೀತಿ ಒಂದು, ಈಗ ಅನೇಕ ಬಗೆಗಳಿದೆ. ಆ ಬಗೆಗಳಲ್ಲಿ ಈ ಗುಡ್ಡಪ್ಪ ಜೋಗಿಯವರ ಪರಂಪರೆ ಇದೆಯಲ್ಲ, ಇದು ಗುರುಪಂಥಕ್ಕೆ ಸೇರಿದ ಹಾಡುಗಾರಿಕೆ. ಇದು ಗುರುಪಂಥ, ಭಕ್ತಿ ಪಂಥವೂ ಕೂಡ ಅಲ್ಲ, ಅದು ಗುರುಪಂಥ. ಆರಂಭದಲ್ಲಿ ಗುರುವನ್ನ ನೆನೆದು ನೀವು ಅವ್ರ ಹಾಡು ಬೇರೆ, ಅಂದ್ರೆ ಇವಾಗ ಪಬ್ಲಿಕ್ಕಿಗೆ ಹಾಡುವಾಗ ಬೇರೆ ಥರ ಹಾಡ್ತಾರೆ ಅವರು, ಇಲ್ಲದಿದ್ರೆ ಅವರ ಹತ್ತಿರ ಕುಳಿಸ ಹಾಡಿದರೆ ಅವರ ಹಾಡು ನೇರವಾಗಿ ತಟ್ಟುವುದು ಬಹಿರಂಗದ ಸಮಾಜ ಎಂಬುದಕ್ಕಿಂತ ಹೆಚ್ಚಾಗಿ ಅಂತರಂಗಕ್ಕೆ ಅದು. ಸೊ ಗುಡ್ಡಪ್ಪ ಜೋಗಿ ಅವರ ಹಾಡು ಅಂತರಂಗದ ಹಾಡುಗಳು. ಅಂತರಂಗದ ಹಾಡುಗಳಾದ ಏನಾಗ್ತದೆ ಅಂತಂದ್ರೆ, ಅವರು ಹೇಳುವುದು ನಿಧಾನವಾಗಿ ನಿಮ್ಮ ಹೃದಯಕ್ಕೆ ಇಳಿದಾಗ ಅದು ಅನುಭಾವವಾಗ್ತದೆ, ಅದು ಅನುಭಾವವಾಗ್ತದೆ. ಆದ್ದರಿಂದ ನಿಮ್ಮ ಅನುಭವವನ್ನ ಅನುಭಾವವಾಗಿ ಪರಿವರ್ತಿಸುವ ಒಂದು ಮ್ಯಾಜಿಕಲ್ ಆದಂಥ ಒಂದು ಪವಾಡ ಸದೃಶವಾದಂಥ ಶಕ್ತಿ ಇದೆಯಲ್ಲ, ಆ ಶಕ್ತಿಯ ಅತ್ಯುತ್ತಮವಾದ ಪ್ರತಿನಿಧಿ ಗುಡ್ಡಪ್ಪ ಜೋಗಿಯವರು. ಆದ್ದರಿಂದ ಆ ಜೋಗಿಯವರ ಮಹಾಪ್ರತಿಭೆ, ನಾನು ಆಗಲೇ ಹೇಳಿದೆ, ಅವರು ಒಬ್ಬರು ವ್ಯಕ್ತಿಯಲ್ಲ, ಅದು ಒಂದು ಪರಂಪರೆ ಅಂತ. ಆದ್ದರಿಂದ ಆ ಪರಂಪರೆಗೆ ನಾನು ನಿಮ್ಮೆಲ್ಲರ ಪರವಾಗಿ ನನ್ನ ಅಭಿನಂದನೆಯನ್ನು ಕೂಡ ಸಲ್ಲಿಸ್ತೇನೆ. ಕೊನೆಯದಾಗಿ ಒಂದು ಮಾತು, ಇವತ್ತು ಜಾನಪದದ ರೀತಿ ನೀತಿಗಳು ಬದಲಾಗ್ತಾ ಇವೆ.
ಈ ಹಿಂದುತ್ವ ಎಷ್ಟು ಜನಪ್ರಿಯವಾಗಿದೆ ಅಂತಂದ್ರೆ ಜಾನಪದದ ಮೂಲ ಆಶಯಗಳನ್ನು ಅದು ಅಮೂಲಾಗ್ರವಾಗಿ ಬದಲಾಯಿಸ್ತಾ ಇದೆ. ಇವತ್ತು ಛತ್ತೀಸ್ಗಢ, ಜಾರ್ಖಂಡಲ್ಲೆಲ್ಲ ಓಡಾಡಿದ್ದೆ ನಾನು. ಅಲ್ಲಿಯ ಟ್ರೈಬಲ್ಸ್ಗಳು ತಮ್ಮ ಕಲ್ಚರನ್ನು ಬಿಟ್ಟಿದ್ದಾರೆ, ತಮ್ಮ ಮನೆ ದೇವರನ್ನ ಬಿಟ್ಟಿದ್ದಾರೆ, ತಮ್ಮ ಊರಮ್ಮಗಳನ್ನು ಬಿಟ್ಟಿದ್ದಾರೆ. ಅಲ್ಲಿ ಎಲ್ಲ ಶ್ರೀರಾಮ ಬಂದು ಕೂತಿದ್ದಾನೆ ಅವರ ಮನೆಗಳಲ್ಲಿ. ಮತ್ತು ಶ್ರೀರಾಮನನ್ನ ಟ್ರೈಬಲ್ಗಳಿಗೆ ನೇರವಾಗಿ ಪೂಜೆ ಮಾಡೋಕ್ಕೆ ಆಗೋದಿಲ್ಲ. ಏನು ಕಾಯಿಲೆ ಬಂದಿದೆ, ಊರಮ್ಮನಿಗಾದ್ರೆ ಹೋಗಿ ಕೋಳಿ ಕೊಯ್ದು ಅಥವಾ ಹಂದಿ ಕೊಟ್ಟು ಅಥವಾ ಏನೋ ಮಾಡಿ, ಲೇ ನನ್ನ ಮಗನ ಸರಿ ಮಾಡಿ ಕಣೆ, ಇಲ್ಲದಿದ್ರೆ ನಿನ್ನ ಕಣ್ಣಿಗೆ ಮೆಣಸಿನಕಾಯಿ ಹಾಕ್ತಾನೆ ಅಂತ ದೇವರಿಗೆ ಎರಡು ಬೈದು ಮಾಡಿಸ್ಕೊತಾ ಇದ್ದೀವಿ. ಅದು ಊರಮ್ಮಗಳ ಕತೆ ಹಾಗೆ. ಆದ್ರೆ ಶ್ರೀರಾಮ ಒಂದು ಟ್ರೈಬಲ್ ಗುಡಿಸಲಿನಲ್ಲಿ ಬಂದು ಕೂತಾಗ ಶ್ರೀರಾಮನಿಗೆ ಹಂದಿ ಕೊಯ್ಯೋಕ್ಕಾಗಲ್ಲ, ಕೋಳಿ ಕೊಯ್ಯೋಕ್ಕಾಗಲ್ಲ, ಲೇ ನಿನ್ನ ಕಣ್ಣಿಗೆ ಮೆಣಸಿನಕಾಯಿ ಹಾಕ್ತೀನಿ ಅಂತ ಹೇಳೋಕ್ಕೂ ಆಗಲ್ಲ. ಹಾಗಾದ್ರೆ ಶ್ರೀರಾಮನನ್ನ ಟ್ರೈಬಲ್ಗಳು ಭಜಿಸುವ ಬಗೆ ಹೇಗೆ? ಟ್ರೈಬಲ್ ಪರಂಪರೆಯಲ್ಲಿ ಅದು ಇಲ್ಲ. ಆದರೆ ಈಗ ಮನೆ ಒಳಗೆ ಬಂದು ಕೂತಿದೆ, because of the political ಪ್ರೆಷರಿಂದ ಬಂದು ಕೂತಿದೆ. ಆವಾಗ ಈಗ ಏನಾಗಿದೆ ಅಂತಂದ್ರೆ, ಆ ಶ್ರೀರಾಮನ ದೇವಸ್ಥಾನಗಳು ಅಲ್ಲಿ ಬಂದು ಆ ದೇವಸ್ಥಾನಗಳಲ್ಲಿ ಒಬ್ಬ ಪ್ರೀಸ್ಟ್ ಕೂತಿದ್ದಾನೆ ಈಗ. ಸೊ ನಿಮಗೆ ಏನಾದರೂ ಕಾಯಿಲೆ ಪರಿಹಾರ ಆಗಬೇಕು ಅಂತಂದ್ರೆ ನೀವು ಆ ಪ್ರೀಸ್ಟ್ ಹತ್ರ ಹೋಗಬೇಕು. ಪ್ರೀಸ್ಟ್ ಆ ದೇವರಿಗೆ ಹೇಳ್ತಾನೆ, ಆ ದೇವರು ಪ್ರೀಸ್ಟಿಯ ಕಿವಿಯಲ್ಲಿ ಏನು ಹೇಳ್ತಾನೆ, ಆಮೇಲೆ ಅವನು ನಿಮಗೇನು ಹೇಳ್ತಾನೆ. ಇದು ಈಗ ಬದಲಾಗ್ತಿರೋದು. ಯಾವುದು ಸರಿ ಯಾವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಈ ಥರದ ಬದಲಾವಣೆ ಆಗ್ತಾ ಇದ್ದಾಗ ಜಾನಪದದ ಮೂಲ ಘಟಕಗಳು ಅಂತ ನಮ್ಮ ಅಟ್ಲೀಸ್ಟ್ ನಮ್ಮ ತಲೆಮಾರಿನಲ್ಲಿ ನಾವು ಕಂಡದನ್ನ ಸಂಗ್ರಹಿಸಬೇಕಾಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಮುಸ್ಲಿಂ ದೈವ ಇದೆ, ಬಬ್ಬರಿಯ ಅಂತ. ಬಬ್ಬರಿಯ ಮುಸ್ಲಿಂ ದೈವ. ಆ ದೈವದ ಅಮ್ಮನ ಹೆಸರು ಫಾತಿಮಾ, ಅಪ್ಪನ ಹೆಸರು ಸುಲಕಲ್ಲ ಮುರವ ಬ್ಯಾರಿ. ಸುಲಕಲ್ಲ ಮುರವ ಬ್ಯಾರಿ ಅಂದ್ರೆ ಮುಸ್ಲಿಂ. ರಿಚುವಲ್ ಆದಾಗ, ಭೂತಾರಾಧನೆ ಆದಾಗ ಅದು ಮಕ್ಕಾದ ಕಡೆ ತಲೆ ಮಾಡಿ ಆ ಭೂತ ಅಲ್ಲಾಹ್ ಅಕ್ಬರ್ ಅಂತ ಹೇಳ್ತದೆ. ಅದು ಮುಸ್ಲಿಂ ದೈವ ಎಂಬುದರ ಸಾಕ್ಷಿ. ಆದರೆ ಇತ್ತೀಚೆಗೆ ಒಂದು ಪುಸ್ತಕ ಬಂದಿದೆ, ಅಂದ್ರೆ ಅದು ಹಿಂದೂಗಳಿಗೆ ಸಮಸ್ಯೆ ಆಗ್ತದೆ. ಅವು ಮುಸಲ್ಮಾನ್ ದೈವ ಆದರೆ ಹಿಂದೂಗಳಿಗೆ ಸಮಸ್ಯೆ ಆಗ್ತದೆ. ಆದ್ದರಿಂದ ಒಂದು ಹೊಸ ನೆರೇಷನ್ ಅನ್ನ ಈಗ ಹರಿಯಬಿಟ್ಟಿದ್ದಾರೆ. ಅದು ಯಾವುದು ಅಂದ್ರೆ, ಬಬ್ರುವಾನ ಎಂಬ ಇದು ಬಬ್ಬರಿಯ ಎಂಬುದು ಮುಸಲ್ಮಾನ ಅಂತ ಈ ಬಿಳಿಮಲೆ ಮುಂತಾದ ತಲೆಕಟ್ಟವರು ಹೇಳಿದ್ದಾರೆ. ಹಂಗೆ ಇದೆ ಅದಲ್ಲ, ಅದು ಅಲ್ಲ, ಅವನು ಬಬ್ರುವಾನನ ಅವತಾರ ಅಂತ ಬರೆದಿದ್ದಾರೆ. ಈಗ ಈ ಬಬ್ರುವಾನನಿಗೆ ಅವತಾರ ಎಲ್ಲಿಂದ ಬಂತು ಅಂತ ನನಗೆ ಗೊತ್ತಿಲ್ಲ. ನಾನು ನನ್ನ 50 ವರ್ಷದಿಂದ ಓದ್ತಾ ಇದ್ದೀನಿ, ಬಬ್ರುವಾನನಿಗೆ ಅವತಾರ ಇಲ್ಲ. ಕೃಷ್ಣನಿಗೆ ಇದೆ, ರಾಮನಿಗಿದೆ, ವಿಷ್ಣುವಿಗೆ ಇದೆ, ಇನ್ಯಾರ್ಯಾರಿಗೂ ಅವತಾರಗಳಿದೆ. ಬಬ್ರುವಾನನಿಗೆ ಅವತಾರ ಇದ್ದದ್ದು ನಮಗೆ ಗೊತ್ತಿಲ್ಲ. ಆದರೆ ಈಗ ಮಂಗಳೂರಿನ ಬಬ್ಬರಿಯ ಎಂಬ ಭೂತ ಬಬ್ರುವಾನನ ಅವತಾರವಾಗಿ ಬದಲಾಗ್ತಾ ಇದ್ದಾರೆ. ಈ ಬದಲಾವಣೆಯ ಸಂದರ್ಭದಲ್ಲಿ ನಾವು ಜಾನಪದದಲ್ಲಿ ಹೆಚ್ಚು ಹೆಚ್ಚು ಕೆಲಸ ಮಾಡುತ್ತಾ ಅಟ್ಲೀಸ್ಟ್ ಅದನ್ನು ಸಂಗ್ರಹಿಸುವ ಕೆಲಸವನ್ನಾದರೂ ಮಾಡಬೇಕಲ್ಲ. ಆದ್ದರಿಂದಲೇ ನಾನು ಹೇಳ್ತಾ ಇರೋದು, ಜಾನಪದದ ಸಂಗ್ರಹ ಕಾರ್ಯ ಇನ್ನು ಮುಂದುವರಿಬೇಕು. ಟ್ರಸ್ಟ್ ಆ ಕೆಲಸಗಳನ್ನು ಮಾಡ್ತಾ ಇದೆ. ಅದಕ್ಕೆ ಸರ್ಕಾರ, ಸರ್ ನಾನು ಖಂಡಿತವಾಗ್ಲೂ ಫೆಬ್ರವರಿ ತಿಂಗಳಲ್ಲಿ ಬನ್ನಿ, ನಾವು ಮಾನ್ಯ ಪ್ರಪೋಸಲ್ ತಗೊಂಡು ಬನ್ನಿ, ನಿಮಗೆ ಹೆಚ್ಚು ಎಷ್ಟು ಹಣ ಬೇಕು ಅಂತಂದರೆ, ಹಣ ಬೇಕು ಅಂತ ಕೇಳೋದಲ್ಲ, ಯಾವ ಕೆಲಸಕ್ಕೆ ಹಣ ಬೇಕು ಪ್ರಪೋಸಲನ್ನು ತಯಾರು ಮಾಡ್ಕೊಂಡು ಬನ್ನಿ. ನಾವು ಒಂದು 20 ಜನ ಹಂಪನ ಅವರನ್ನು ಕರ್ಕೊಂಡು ಹೋಗೋಣ, ಹಿರಿಯರವರು ಬಂದರೆ ಯಾಕೆ ಸರ್ಕಾರ ದುಡ್ಡು ಕೊಡೋದಿಲ್ಲ ಅಂತ ಕೇಳೋಣ, ಅದು ಮಾಡೋಣ, ಅದು ಮಾಡಲೇಬೇಕು, ಅದು ಬೇರೆ ದಾರಿ ಇಲ್ಲ ನಮ್ಮ ಹತ್ರ. ಇದರ ಜೊತೆಗೆ ಇನ್ನೊಂದು ಮಾಡಬೇಕಾದ ಕೆಲಸ, ನಾವು ನಮ್ಮ ಜಾನಪದ ಮಾಹಿತಿಗಳನ್ನು ಡಿಜಿಟೈಸ್ ಮಾಡಿ ಆನ್ಲೈನ್ಗೆ ಹಾಕದೆ ಹೋದರೆ ಇವು ಉಳಿಯುವ ಸಾಧ್ಯತೆಗಳು ಕೂಡ ಕಡಿಮೆ. ಯಾಕಂದರೆ ಎಷ್ಟೋ ಬಾರಿ ಮರ ಹಾಳಾಗ್ತದೆ, ಬಿದಿರು ಹಾಳಾಗ್ತದೆ. ಮೈಸೂರು ವಿಶ್ವವಿದ್ಯಾಲಯದ ವಸ್ತು ಸಂಗ್ರಹಾಲಯದ, ಜಾನಪದ ವಸ್ತು ಸಂಗ್ರಹಾಲಯದ ಅನೇಕ ವಸ್ತುಗಳಲ್ಲಿ ಕುಟ್ಟೆ ಬೀಳುವುದು ಅಂತ ಹೇಳ್ತೀವಿ ನಾವು, ಮರಕ್ಕೆ ಕುಟ್ಟೆ ಬೀಳುವುದು ಅಂತ, ಬಿಳಿ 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 ಬೀಳ್ಲಿಕ್ಕೆ ಶುರುವಾಗ್ತದೆ. ಅದನ್ನು ಟ್ರೀಟ್ ಮಾಡಬೇಕು, ಪೇಂಟ್ ಮಾಡಬೇಕು. ಪೇಂಟ್ ಮಾಡುವಾಗ ಅದರ ಮೂಲ ಬಣ್ಣ ಮತ್ತು ಅದರ ಸ್ವರೂಪ ಹಾಳಾಗದ ಹಾಗೆ ಬಣ್ಣ ಹೊಡಿಬೇಕು. ಯಾವುದೋ ಒಂದು ಬಣ್ಣ ಹೊಡಿಲಿಕ್ಕೆ ಆಗುದಿಲ್ಲ. ಆ ಮೂಲ ರಚನೆಯನ್ನು ಹಾಳು ಮಾಡದೆ ಉಳಿಸಿಕೊಳ್ಬೇಕಾದ್ರೆ ಹಣ ಖರ್ಚು ಮಾಡಬೇಕು. ಆಮೇಲೆ ಮಳೆ ಬಂದಾಗ ಹ್ಯುಮಿಡಿಟಿ ಜಾಸ್ತಿ ಆಗ್ತದೆ, 60-70 ಡಿಗ್ರಿಗೆ ಹೋಗ್ತದೆ. ಬೇಸಿಗೆಯಲ್ಲಿ ಮಳೆ ಕಡಿಮೆ ಆದಾಗ, ಬಿಸಿಲು ಜಾಸ್ತಿ ಆದಾಗ ಹ್ಯುಮಿಡಿಟಿ ಕಡಿಮೆಯಾಗಿ 20 ಡಿಗ್ರಿಗೆ ಇಳೀತದೆ. ಸೊ 20 ಡಿಗ್ರಿಯಿಂದ 80 ಡಿಗ್ರಿ ಒಳಗೆ ಹ್ಯುಮಿಡಿಟಿ ಬದಲಾಗುವ ಕಾಲಘಟ್ಟದಲ್ಲಿ ಯಾವ ವಸ್ತು ಉಳಿಯುವುದಿಲ್ಲ. ಟೇಪ್ ರೆಕಾರ್ಡ್ ಹಾಳಾಗ್ತದೆ, ಟೇಪ್ಗಳು ಹಾಳಾಗ್ತವೆ, ಮರ ಹಾಳಾಗ್ತದೆ, ಆಮೇಲೆ ಬೇರೆ ಬೇರೆ ಲೋಹಗಳೆಲ್ಲ ಬೇರೆ ಬೇರೆ ಥರದ ಬದಲಾವಣೆಗಳನ್ನು ಅನುಭವಿಸ್ತವೆ. ಇಂಥ ಸಂದರ್ಭದಲ್ಲಿ ಅವುಗಳನ್ನು ಡಿಜಿಟೈಸ್ ಮಾಡಿ ಆನ್ಲೈನ್ಗೆ ಹಾಕೋದು ಒಂದೇ ದಾರಿ. ಆದ್ದರಿಂದ ನಾನು ನಾಳೆ 10 ಗಂಟೆಗೆ ಮೈಸೂರಿನಲ್ಲಿ ನಮ್ಮ ಮಹಾದೇವಪ್ಪನವರಿಗೆ ಯಾಕೆ ಜಾನಪದವನ್ನು ಡಿಜಿಟೈಸ್ ಮಾಡಿ ಆನ್ಲೈನ್ ಮಾಡಬೇಕು ಅನ್ನೋ ಒಂದು ಪ್ರಪೋಸಲ್ ರೆಡಿ ಮಾಡಿದ್ದೇನೆ. ಅದು ನಾಳೆ 10 ಗಂಟೆಗೆ ಅವರು ನನ್ನನ್ನು ಬರಲಿಕ್ಕೆ ಹೇಳಿದ್ದಾರೆ, ಅವರಿಗೆ ಕೊಡ್ತಾ ಇದ್ದೇನೆ. ಸೊ ಇಡೀ ನಿಮ್ಮ ಇದು ಏನಿದೆ, ಜಾನಪದ ವಸ್ತು ಸಂಗ್ರಹಾಲಯ ಏನಿದೆ, ಅಲ್ಲಿರುವ ಎಲ್ಲ ವಸ್ತುಗಳನ್ನು ಮಲ್ಟಿಪಲ್ ಫೋಟೋಗ್ರಫಿ ಮಾಡಿ ಡಿಜಿಟೈಸ್ ಮಾಡಿ, ನಿಮ್ಮದು ಆಲ್ರೆಡಿ ಸೈಟ್ ಇದೆ, ಅದರಲ್ಲಿ ಒಂದು ಸೈಡ್ ವಿಂಗ್ ಕ್ರಿಯೇಟ್ ಮಾಡಿ, ಒಂದು ಲಿಂಕ್ ಕ್ರಿಯೇಟ್ ಮಾಡಿ ಅದನ್ನು ಆನ್ಲೈನ್ಗೆ ಹಾಕಿದರೆ ರಾಮನಗರದ ಜಾನಪದ ಟ್ರಸ್ಟನ್ನು ಆಸ್ಟ್ರೇಲಿಯಾದಲ್ಲಾದರೂ ನೋಡ್ಬೋದು, ಅಮೇರಿಕದಲ್ಲಾದರೂ ನೋಡ್ಬೋದು. ಆಗ ನಮ್ಮ ಮಕ್ಕಳಿಗೆ ಅದು ಮುಟ್ತದೆ. ಅದು ಅಲ್ಲಿ ಹೋಗೋದು ಇಲ್ಲಿದ್ದವರು ಹೋಗ್ತಾರೆ, ಸಾಹೇಬರಿಗೆ ಹೇಳಿದಾಗೆ ಇಲ್ಲಿಯ ಮಕ್ಕಳು ನೀವೆಲ್ಲ ಹೋಗ್ತೀರಿ. ಆದರೆ ದೂರದವರು, ಉದಾಹರಣೆಗೆ ವೆಸ್ಟ್ ಬೆಂಗಾಲ್ನವರು ಬರಲ್ಲ, ಡೆಲ್ಲಿಯವರು ಬರಲ್ಲ, ಆದರೆ ಈ ವಸ್ತುಗಳು ಅವರಿಗೆಲ್ಲ ಮುಟ್ಟಬೇಕು. ಸೊ ಆದ್ದರಿಂದ ಡಿಜಿಟೈಸೇಷನ್ ಆಫ್ ಫೋಕ್ಲೋರ್, ಜಾನಪದದ ಡಿಜಿಟೈಸೇಷನ್ ಮತ್ತು ಅದನ್ನು ಆನ್ಲೈನ್ಗೆ ಹಾಕುವ ಕೆಲಸ ಜಗತ್ತಿನ ಬೇರೆ ಬೇರೆ ಕಡೆ ನಡೀತಾ ಇದೆ. ಆ ಕಡೆಯಲ್ಲಿ ನಾವು ಎಲ್ಲರೂ ಕೂಡ ಸರ್ಕಾರದ ಸಹಾಯ ಪಡೆದು ಅಥವಾ ಸರ್ಕಾರಕ್ಕೆ ಇದನ್ನು ಕನ್ವಿನ್ಸ್ ಮಾಡಿ, ಸರ್ ಈ ಸ್ಟೆಪ್ಗಳನ್ನು ನೀವು ಮಾಡದೆ ಹೋದರೆ ಜಾನಪದ ಉಳಿಯೋಲ್ಲ ಅಂತ ಅವರಿಗೆ ಹೇಳಿ ಮಾಡಬೇಕಾದ ಕೆಲಸ ನಮ್ಮ ಮುಂದೆ ಇದೆ. ಆದ್ದರಿಂದ ಅಂಥ ಅನೇಕ ಕೆಲಸಗಳಿಗೆ ಈ ಕಾರ್ಯಕ್ರಮ ಏನಿದೆ ಇದು ಆದಿ ಆಗಲಿ. ಬೋರ್ಲಿಂಗನವರ ನೇತೃತ್ವದಲ್ಲಿ ಟ್ರಸ್ಟ್ ಇನ್ನೂ ಬೆಳೀಲಿ, ಅವರ ಜೊತೆ ಅವರಿಗೆ ಸಹಾಯಕರಾಗಿ ಕೆಲಸ ಮಾಡಲಿಕ್ಕೆ ನಮಗೆ ಯಾವಾಗಲೂ ಕೂಡ ಸಂತೋಷ, ಕೆಲಸಗಳನ್ನು ನಾವು ಮಾಡೋಣ ಅಂತ ಹೇಳಿ ಇನ್ನೊಮ್ಮೆ ಟ್ರಸ್ಟಿಗೆ ಸಂಬಂಧಿಸಿದ ಎಲ್ಲರನ್ನೂ ಕೂಡ ಅಭಿನಂದಿಸಿ ಇಷ್ಟು ಹೊತ್ತು ನನ್ನ ಮಾತು ಕೇಳಿದ ನಿಮಗೆಲ್ಲರಿಗೂ ಕೂಡ ನನ್ನ ಕೃತಜ್ಞತೆ ಸಲ್ಲಿಸಿ ಮಾತು ನಿಲ್ಲಿಸ್ತೇನೆ. ನಮಸ್ಕಾರ.